ಇದು ಚನ್ನಪಟ್ಟಣ ಟು ಕುಣಿಕಲ್ ಒಂದು ರಾಜ್ಯ ಹೆದ್ದಾರಿ. ಇವತ್ತು ಯಾವ ಅವ್ಯವಸ್ಥೆಯಿಂದ ಇದು ಇವತ್ತು ನಿನ್ನೆಯಿಂದನೂ ಕೂಡ ಈ ಒಂದು ಅಂಡರ್ ಪಾಸ್ನಲ್ಲಿ ಯಾವುದೇ ಒಬ್ಬ ಜನರು ಓಡಾಡಕ್ಕಾಯ್ತಲ್ಲ. ಇದಕ್ಕೆಲ್ಲ ನೇರ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು. ಯಾಕಂತಂದ್ರೆ ಈ ಒಂದು ಅಂಡರ್ ಪಾಸನ್ನು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡವ್ರೆ. ಮತ್ತು ಈ ಅಂಡರ್ ಪಾಸ್ಗೆ ಭೂ ಸ್ವಾಧೀನ ಪ್ರಕ್ರಿಯೆ ಕೂಡ ಇದುವರೆಗೂ ಇಷ್ಟು ವರ್ಷ ಆದರೂ ಕೂಡ ಮಾಡಲಿಲ್ಲ. ಹೀಗಾಗಿ ಇವತ್ತು ಮಳೆ ಬಂದರೆ ನೀರು ಹೋಗೋಕ್ಕೆ ಸರಾಗವಾಗಿ ಹರಿದೋಗುವಂತೆ ಜಾಗ ಇಲ್ಲದ ಕಾರಣ ಇವತ್ತು ಈ ಭಾಗದ ಜನ ಬಹಳಷ್ಟು ಒಂದು ಸಮಸ್ಯೆಯನ್ನು ಅನುಭವಿಸ್ತವ್ರೆ. ಯಾಕಂತಂದರೆ ಈ ಭಾಗದಲ್ಲಿ ಸುಮಾರು 50ರಿಂದ 60 ಗ್ರಾಮಗಳು ಬರ್ತವೆ. ಮತ್ತು ಇತಿಹಾಸ ಪ್ರಸಿದ್ಧವಾದಂಥ ಒಂದು ಗೌಡಗೆರೆ ಪುಣ್ಯಕ್ಷೇತ್ರ ಸೇರಿದಂತೆ ಹಲವಾರು ಧಾರ್ಮಿಕ ಕ್ಷೇತ್ರಗಳಿಗೆ ಸಂಪರ್ಕವನ್ನು ಕಲ್ಪಿಸುವಂಥ ಪ್ರಮುಖ ರಸ್ತೆ. ಇವತ್ತು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯ ಇವತ್ತು ಜನಸಾಮಾನ್ಯರು ಬಹಳಷ್ಟು ಪರಿತಪಿಸುವಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ದಯಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಏನಾದ್ರು ಜೀವಂತವಾಗಿದ್ದರೆ ದಯಮಾಡಿ ಸ್ಥಳಕ್ಕೆ ಬನ್ನಿ, ಪರಿಶೀಲನೆ ಮಾಡಿ. ಯಾಕಂತಂದ್ರೆ ಇವತ್ತು ಶಾಲಾ ಕಾಲೇಜ್ ಮಕ್ಕಳು ಇರ್ಬೋದು, ವಯಸ್ಸಾದವರು ಇರ್ಬೋದು, ಈ ಒಂದು ರಸ್ತೆಯಲ್ಲಿ ಓಡಾಡಕ್ಕಾಯ್ತಲ್ಲ. ಈ ಭಾಗಕ್ಕಿರುವಂಥದ್ದು ಏಕೈಕ ರಸ್ತೆ ಇದು ರಾಜ್ಯ ಹೆದ್ದಾರಿ. ಕುಣಿಗಲ್ ಸೇರಿದಂತೆ ಪ್ರಮುಖವಾದಂಥ ತುಮಕೂರು ನಗರಗಳಿಗೆ ಸಂಪರ್ಕ ಕಲ್ಪಿಸುವಂಥ ಹೆದ್ದಾರಿ ಈ ಸ್ಥಿತಿ ಆದರೆ ನಿಮ್ಮ ಇಲಾಖೆ ಯಾಕೆ, ನಿಮ್ಮ ಪ್ರಾಧಿಕಾರ ಯಾಕೆ? ಇವತ್ತೊಂದಿನ ರಾಷ್ಟ್ರೀಯ ಹೆದ್ದಾರಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬಂದಿದೆ, ಅಲ್ಲೆಷ್ಟೋ ಕಾಮಗಾರಿ ಮುಂದುವರಿದ ಕಾಮಗಾರಿ ಅಂತ ಪೇಪರ್ ಪತ್ರಿಕೆಗಳಲ್ಲೆಲ್ಲ ಓದ್ತೀವಿ. ಒಂದು ಸಣ್ಣ ಕಾಮಗಾರಿ ನಿಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ಲ ಅಂದಮೇಲೆ ಯಾವ ಪುರುಷಾರ್ಥಕ್ಕೋಸ್ಕರ? ದಯಮಾಡಿ ಕೂಡಲೇ ಇಲ್ಲೇನು ಭೂ ವಿವಾದ, ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮುಗಿಸಿ ಈ ಒಂದು ಅಂಡರ್ ಪಾಸನ್ನು ವೈಜ್ಞಾನಿಕವಾಗಿ ಮಾಡಿದ್ರೆ ನಿಮಗೆ ಒಂದು ಗೌರವ, ಇಲ್ಲ ಅಂದ್ರೆ ಈ ಭಾಗದ ಜನತೆ ಬಹಳ ದೊಡ್ಡ ಮಟ್ಟದಲ್ಲಿ ರೊಚ್ಚಿಗೆದ್ದು ನಿಮ್ಮ ಪ್ರಾಧಿಕಾರಕ್ಕೆ ಅವಮಾನ ಮಾಡ್ತಾರೆ ಅನ್ನೋದನ್ನ ಈ ಮುಖಾಂತರ ತಿಳಿಸ್ತೀನಿ.
ನೀರಿನ ಭಾಳ ತೊಂದರೆ ಐತೆ ಸಾರ್ವಜನಿಕರಿಗೆ. ಇಲ್ಲಿ ಸಾವಿರಾರು ವೆಹಿಕಲ್ ಹೋಯ್ತಾಳೆ, ಸಾವಿರಾರು ಜನ ತಿರುಗಾಡ್ತಾರೆ. ಆದ್ರಿಂದ ಬೇಗ ಮಾನ್ಯ ಲೋಕಸಭಾ ಸದಸ್ಯರು ಬೇಗ ಭೇಟಿ ಕೊಡಬೇಕು. ಇದಕ್ಕೂ ಭೇಟಿ ಕೊಟ್ಟು ಇದು ಕ್ಲಿಯರ್ ಮಾಡ್ಬೇಕು ಕೇಳ್ಕೊಳ್ತೀವಿ.
ಈಗ ತೊಂದರೆ ಆಗದೆ ಬೆಳಗ್ಗೆಯಿಂದ. ನಿನ್ನೆ ರಾತ್ರಿ ಜೋರು ಮಳೆ ಆಗಿದೆ. ಇಲ್ಲಿ ಸ್ಕೂಲ್ ಮಕ್ಕಳು, ಹೆಂಗಸರು, ವಯಸ್ಸಾದವರು ಅವ್ರಿಗೆಲ್ಲ ತೊಂದರೆ ಆಗುತ್ತೆ ಸರ್. ನೀವು ಅಧಿಕಾರಿಗಳು ಬಂದಿದ ತಕ್ಷಣ ಕ್ರಮ ಕೈಗೊಳ್ಬೇಕೆಂದು ಕೇಳ್ಕೊಳ್ತೀವಿ. ಇಲ್ಲಿ ಗೌಡಗೆರೆ ದೇವಸ್ಥಾನ, ಈ ಕಡೆ ಉದ್ನಿ, ನಾಗವಾರ ವೆಹಿಕಲ್ಗಳು ಬೇಜಾನ್ ಹೋಯ್ತವೆ. ಶಾಲಾ ಮಕ್ಕಳುಗಳು, ವಯಸ್ಸಾದವರು, ವೃದ್ಧರು ಎಲ್ಲ ಹೋಯ್ತಾರೆ. ಈಗ ನೀವು ಆದಷ್ಟು ಬೇಗ ಅಧಿಕಾರಿಗಳು ಬಂದು ನಾಳೆನೇ ಕ್ರಮ ಕೈಗೊಳ್ಬೇಕೆಂದು ಕೇಳ್ಕೊತಾ ಇದ್ದೀವಿ ಸರ್.